ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ. ಇವತ್ತಿನ ದಿನದಲ್ಲಿ ದೇವರು ಏನು ಯಾವ ವಾಕ್ಯದ ಮೂಲಕವಾಗಿ ನಮ್ಮ ಜೊತೆ ಮಾತನಾಡಲಿಕ್ಕಿದ್ದಾರೆ, ನಾವು ವಾಕ್ಯವನ್ನು ಓದಿ ಧ್ಯಾನ ಮಾಡಿಕೊಳ್ಳೋಣ. ಲೂಕನ ಬರೆದ ಸುವಾರ್ತೆಯಲ್ಲಿ ಇಪ್ಪತ್ತೊಂದನೇ ಅಧ್ಯಾಯ ಮೂವತ್ತೈದು ಮೂವತ್ತಾರು ವಚನವನ್ನು ನಾವು ಓದ್ಕೊಳ್ಳೋಣ. ಈ ವಚನಗಳು ಸ್ವಲ್ಪ ಉದ್ದ ಇದ್ದಾವೆ, ಇರಲಿ, ಆದರೂ ದೇವರ ವಾಕ್ಯ ವಾಕ್ಯ ಹೇಳ್ತದೆ, ಆ ದಿವಸವು ಭೂ ನಿವಾಸಿಗಳೆಲ್ಲರ ಮೇಲೆ ಬರುವುದು, ಆದರೆ ಬರುವುದಕ್ಕಿರುವ ಇವೆಲ್ಲವುಗಳೊಳಗಿಂದ ತಪ್ಪಿಸಿಕೊಳ್ಳುವುದಕ್ಕೂ ಮನುಷ್ಯಕುಮಾರನ ಮುಂದೆ ನಿಂತುಕೊಳ್ಳುವುದಕ್ಕೂ ನೀವು ಪೂರ್ಣ ಶಕ್ತರಾಗುವಂತೆ ಎಲ್ಲ ಕಾಲದಲ್ಲಿಯೂ ದೇವರಿಗೆ ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರ್ರಿ ಅಂದನು. ನೋಡ್ರಿ ಪ್ರಿಯರೇ, ಯಾಕೆ ನಾವು ದೇವರಿಗೆ ವಿಜ್ಞಾಪನೆ ಮಾಡಬೇಕು ಮತ್ತು ಯಾಕೆ ನಾವು ಎಚ್ಚರವಾಗಿರಬೇಕಂದ್ರೆ, ಕ್ರಿಸ್ತನ ವಿರೋಧ ವಿರೋಧಿ ಅವನು ಬಂದ ಮೇಲೆ ಅವನ ಆಳ್ವಿಕೆ ಹೆಚ್ಚಾಗುವುದರಿಂದ ನಾವು ದೇವರಲ್ಲಿ ಹೆಚ್ಚಾಗಿ ಉಪದ್ರವಗಳಿಗೆ ಒಳಗಾಗದ ಹಾಗೆ, ಕಷ್ಟಗಳಿಗೆ ಒಳಗಾಗದ ಹಾಗೆ, ಶೋಧನೆಗೆ ಬಿದ್ದು ಹೋಗದ ಹಾಗೆ ಇರಬೇಕಾದ್ರೆ ನಾವೇನು ಮಾಡಬೇಕಂದ್ರೆ, ನಾವು ಮನುಷ್ಯ ಕುಮಾರನ ಅಂದರೆ ಯೇಸು ಸ್ವಾಮಿಯ ಮುಂದೆ ನಿಂತುಕೊಳ್ಳುವುದಕ್ಕೂ ನಾವು ಪೂರ್ಣ ಶಕ್ತರಾಗುವಂತೆ ಏನು ಮಾಡಬೇಕಂದ್ರೆ, ಎಲ್ಲ ಕಾಲದಲ್ಲಿಯೂ ದೇವರಿಗೆ ನಾವು ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರಬೇಕು. ಇಲ್ಲ ಅಂದರೆ ಆ ದಿವಸವು ನಮ್ಮ ಮೇಲೆ ಉರುಳಿನಂತೆ ಪಕ್ಕನೆ ಬರುವುದಂತೆ, ಉರುಳಿನಂತೆ. ಅರ್ಥ ಆಯ್ತಾ? ನಾವು ಅದಕ್ಕಾಗಿಯೇ ಕ್ರೈಸ್ತರಾದ ನಾವು, ಯೇಸು ಸ್ವಾಮಿಯ ಮಕ್ಕಳಾದ ನಾವು, ನಾವು ನಮ್ಮ ಕೆಲಸ ಏನಂದರೆ ಪ್ರಾರ್ಥನೆ, ಹೆಚ್ಚಾಗಿ ವಿಜ್ಞಾಪನೆ ಮಾಡಬೇಕು. ದೇವರ ಮುಂದೆ ನಾವು ನಿಂತ್ಕೊಳ್ಳಬೇಕಾದ್ರೆ ನಿರ್ದೋಷಿಗಳಾಗಿ ನಾವು ಏನು ಮಾಡಬೇಕಂದ್ರೆ, ಯಾಕಂದರೆ ದೇವರು ಬರುವ ಸಮಯ ಹತ್ತಿರವಾಗಿರೋದ್ರಿಂದ ನಮ್ಮನ್ನು ಎಚ್ಚರದಿಂದ ನೋಡಿಕೊಳ್ಳುವುದು ತುಂಬ ಅವಶ್ಯವಾಗಿದೆ ಪ್ರಿಯರೇ. ಮತ್ತು ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳಬೇಕು. ನೋಡ್ರಿ, ಅನೇಕ ಒಂದು ಉಪದ್ರವಗಳು ಸೈತಾನನು ತಂದೊಡ್ಡುವ ಒಂದು ಅವಕಾಶಗಳಿದ್ದಾವೆ. ನಾವು ಪ್ರಕಟಣೆ ಆರನೇ ಅಧ್ಯಾಯದಲ್ಲಿ ನಾವು ಓದುವಾಗ ನಮ್ಗೆ ಗೊತ್ತಾಗುತ್ತದೆ, ಆರುನೂರ ಅರವತ್ತಾರು ಅಂಕೆಗಳು. ಆ ಆರುನೂರು ಅಂಕೆಗಳು ಏನು ತೋರಿಸ್ತಾ ಇದ್ದಾವೆ ಅಂದರೆ, ಒಂದು ಕ್ರೈಸ್ತನ ವಿರೋಧಿಯ ಒಂದು ಆಳಿಕೆ ಆಳ್ವಿಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಆತನು ಮ ಉಪದ್ರವವನ್ನು ತರ್ತಾನೆ. ಆ ಉಪದ್ರವ ಮತ್ತು ಏಳು ವರ್ಷ ಇರ್ತದಂತೆ, ಏಳು ವರ್ಷ ನಮ್ಗೆ. ಆದರೆ ಅನೇಕರಿಗೆ ಅನಿಸುತ್ತೆ, ನಾವು ಹುಟ್ಟದೇ ಇದ್ರೇ ಚೆನ್ನಾಗಿರ್ತಾ ಇತ್ತು ಅಂತ. ಅಷ್ಟೊಂದು ಒಂದು ವಿರೋಧ ಹೆಚ್ಚಾಗಿರ್ತದೆ. ಕ್ರೈಸ್ ಕ್ರಿಸ್ತ ವಿರೋಧಿ ಅಂದರೆ ಆತನೊಂದು ಸುಳ್ಳು ಪ್ರವಾದಿ ಆಗಿರ್ತಾನೆ. ಆತನ ಒಂದು ಆಳ್ವಿಕೆ ಹೆಚ್ಚಾಗಿರುವಾಗ ನಮಗೆ ಉಪದ್ರವಗಳು ಬರುವ ಅವಕಾಶಗಳು ಹೆಚ್ಚಾಗಿರುತ್ತದೆ. ಅದರಿಂದ ನಾವು ಏನು ಮಾಡಬೇಕು? ಕ್ರಿಸ್ತನು ನಮ್ಮನ್ನು ಬಿಡಿಸುವನಾಗಿದ್ದಾನೆ. ನಾವು ಕ್ರಿಸ್ತನ ಹತ್ರ ಹೆಚ್ಚಾಗಿ ನಾವು ಬರಬೇಕು. ಯೇಸು ಸ್ವಾಮಿ ಬಿಟ್ಟರೆ ನಮ್ಮನ್ನು ಯಾರು ಕಾಪಾಡುವುದಕ್ಕೆ ಬರುವುದಿಲ್ಲ. ನಮ್ಮ ಒಂದು ಪ್ರಾರ್ಥನೆ, ನಮ್ಮ ವಿಜ್ಞಾಪನೆಯಿಂದಲೇ ನಮ್ಮ ಒಂದು ಎಲ್ಲ ಬರುವ ಉಪದ್ರವಗಳಿಂದ ತಪ್ಪಿಸಿಕೊಳ್ಳಲಿಕ್ಕಾಗ್ತದೆ. ಮತ್ತು ದೇವಕುಮಾರನ ಮುಂದೆ ನಾವು ನಿಂತುಕೊಳ್ಳಬೇಕು. ಮತ್ತು ನಾವು ಏನು ಏನಾಗಬೇಕಂದ್ರೆ ಪೂರ್ಣ ಶಕ್ತರಾಗುವಂತೆ ನಾವು ಎಲ್ಲ ಕಾಲದಲ್ಲಿ ದೇವರಿಗೆ ನಾವು ವಿಜ್ಞಾಪನೆ ಮಾಡಬೇಕು ಪ್ರೇರೆ. ದೇವರು ಹೇಳ್ತಾ ಇದ್ದಾನೆ, ಆ ದಿವಸವು ಭೂ ನಿವಾಸಿಗಳೆಲ್ಲರ ಮೇಲೆ ಬರುವುದು, ಆದರೆ ಬರುವುದಕ್ಕಿರುವ ಇವೆಲ್ಲವುಗಳಿಂದ ನಾವು ತಪ್ಪಿಸಿಕೊಳ್ಳಬೇಕಾದ್ರೆ ಸೊ ನಾವು ಮನುಷ್ಯಕುಮಾರನ ಮುಂದೆ ನಿಂತುಕೊಳ್ಳುವುದಕ್ಕೂ ನಾವು ಪೂರ್ಣ ಶಕ್ತರಾಗುವಂತೆ ಎಲ್ಲ ಕಾಲದಲ್ಲೂ ದೇವರಿಗೆ ನಾವು ವಿಜ್ಞಾಪನೆ ಮಾಡಿಕೊಳ್ಳುತ್ತಾ ಎಚ್ಚರವಾಗಿರಬೇಕು ಪ್ರೇರೆ. ಇದು ತುಂಬ ಅವಶ್ಯವಾಗಿದೆ. ಕ್ರಿಸ್ತ ವಿರೋಧಿ ಏನು ಮಾಡ್ತಾನೆ? ಭೂಮಿಯನ್ನು ಆಳ್ತಾನೆ. ಅಮ್ ಮೂರು ವರ್ಷ ಒಂದು ಉಪದ್ರವ ಕಾಲ ಇರ್ತದೆ. ಇನ್ನು ಮೂರು ವರ್ಷಗಳೇನಾಗ್ತದೆ? ಮಹಾ ಉಪದ್ರವದ ಕಾಲವೆಂದು ಕರೆಯಲ್ಪಡುವುದಂತೆ. ಅದರಿಂದ ನಾವು ತಪ್ಪಿಸಿಕೊಳ್ಳುವುದಕ್ಕಾಗುವುದಿಲ್ಲ. ಆತನು ನೋಡಿ, ಆರುನೂರ ಅರವತ್ತಾರು ಅಂಕೆಗಳು ಏನೇನು ಸೂಚಿಸ್ತದೆ ಅಂದರೆ, ಅದರಲ್ಲಿ ಮೂರು ಅಂಕೆಗಳಿರ್ತವೆ, ಆರು ಆರು ಅಂತ. ಆ ರೀತಿ ಒಂದು ಮೊದಲನೇ ಆರು ಏನು ಮಾಡ್ತದೆ? ಘಟಸರ್ಪವನ್ನು ಸೂಚಿಸ್ತದಂತೆ. ಘಟಸರ್ಪ ಅದು ಅದು ರೀತಿ ಅದು ಒಂದು ರೀತಿಯ ಸೈತಾನನ ಸೂಚಿಸ್ತದೆ. ಎರಡನೆಯ ಒಂದು ಆರು ಇದೆಯಲ್ವಾ, ಅದು ಕೂಡ ಕ್ರಿಸ್ತ ವಿರೋಧಿಯಾದ ಮುರುಗನನ್ನು ಸೂಚಿಸ್ತದಂತೆ. ಮೂರನೆಯ ಆರು ಇದೆ ಅಲ್ವಾ, ಅದು ಸುಳ್ಳು ಪ್ರವಾದಿಯನ್ನು ಸೂಚಿಸ್ತದೆ. ಹೀಗೆ ಅವರು ಕ್ರಿಸ್ತನ ಒಂದು ಆಳ್ವಿಕೆ ಹೆಚ್ಚಾದಾಗ ಭೂಮಿಯಲ್ಲಿ ಮತ್ತು ಅನೇಕ ಜನರು ಕೈ ಬಿಡಲ್ಪಡ್ತಾರೆ. ಕೈ ಬಿಡಲ್ಪಟ್ಟವರಿಗೆ ಅದು ನಿಜವಾಗ್ಲೂ ಏಳು ಯುಗದ ಒಂದು ವೇದನೆಯುಳ್ಳದ ಆಗಿರ್ತದೆ. ಆ ದಿನಗಳಲ್ಲಿ ನಿಜವಾಗ್ಲೂ ಭಯ ಇರ್ತದೆ, ಕಳವಳ ಇರ್ತದೆ, ಅದಕ್ಕೆ ಮಿತಿಯೇ ಇರುವುದಿಲ್ಲ ಪ್ರಿಯರೇ. ಅದರಿಂದ ಸಮಾಧಾನವು ಭೂಮಿಯಿಂದ ಸಂಪೂರ್ಣವಾಗಿ ತೆಗಿ ತೆಗೆಯಲ್ಪಡ್ತದಂತೆ. ಕ್ರಿಸ್ತನ ವಿರೋಧ ಆಳ್ವಿಕೆಯಲ್ಲಿ ದೇ ನಾವು ಸಿಕ್ಕಿ ಬೀಳದಂತೆ ನಾವು ಏನು ಮಾಡಬೇಕಂದ್ರೆ ಆತನ ಬರೋಣಕ್ಕೆ ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳಬೇಕು ಮತ್ತು ನಾವು ದೇವರಲ್ಲಿ ಹೆಚ್ಚು ಸಮಯ ಕಳೆಯುವವರಾಗಿರಬೇಕು. ಶೋಧನೆಯನ್ನು ಜಯಿಸಬೇಕಾದ್ರೆ, ಉಪದ್ರವಗಳನ್ನು ಜಯಿಸಬೇಕಾದ್ರೆ ನಾವು ದೇವರಲ್ಲಿದ್ದು ನಾವು ಹೆಚ್ಚಾಗಿ ನಾವು ದೇವರಲ್ಲಿ ವಿಜ್ಞಾಪನೆ ಮಾಡುವವರಾಗಿರಬೇಕು. ದೇವರ ಆಜ್ಞೆಗಳನ್ನು ಕೈಕೊಂಡು ನಡೀತಾ ಮತ್ತು ನಾವು ನಮ್ಮನ್ನು ಪರಿಶುದ್ಧರಾಗಿ ನಮ್ಮನ್ನು ಕಾಪಾಡಿಕೊಂಡು ದೇವರ ಮುಂದೆ ನಮ್ಮನ್ನು ನಿರ್ಮಲರಾಗಿಯೂ ನಿರ್ಮಲ ಚಿತ್ತರಾಗಿ ನಾವು ನಮ್ಮನ್ನು ಕಾಣಿಸ್ಕೊಳ್ಳಬೇಕು. ಹಾಗೆ ಮಾಡದೆ ಆದರೆ ಖಂಡಿತ ದೇವರು ನಮಗೆ ಬರುವಂಥ ಎಲ್ಲ ಉಪದ್ರವಗಳಿಂದ, ಸೈತಾನ್ ಎಷ್ಟೇ ಒಂದು ಉಪದ್ರವ ಆತನ ಆಳ್ವಿಕೆ ಇದ್ದರೂ ಕೂಡ ನಾವು ನಾವು ಮಾಡುವ ಒಂದು ಪ್ರಾರ್ಥನೆ, ವಿಜ್ಞಾಪನೆ, ದೇವರಲ್ಲಿ ಕಳೆಯುವಂಥ ಸಮಯ, ನಮ್ಮ ಒಂದು ಹೃದಯವನ್ನು ದೇವರು ನೋಡಿ ನಮ್ಮನ್ನು ಕಾಪಾಡಲು ಶಕ್ತನಾಗಿದ್ದಾನೆ ಪ್ರೇರೆ. ದೇವರು ನಮಗೆ ಜಯ ಕೊಡುವನಾಗಿದ್ದಾನೆ. ದೇವ್ರ ನಾಮಕ್ಕೆ ಸ್ತೋತ್ರ. ಎಲ್ಲ ವಾಕ್ಯಗಳೊಂದಿಗೆ ದೇವರು ಮಾತನಾಡೋದಕ್ಕಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ ಸ್ವಾಮಿ, ನೀವು ಅಪ್ಪ ನಮ್ಮ ಜೊತೆಯಲ್ಲಿರುವುದರಿಂದ ರಾಜ ಕರ್ತನಾದ ದೇವರೇ ಅಪ್ಪ, ಬರುವಂಥ ಎಲ್ಲ ಶೋಧನೆಗಳನ್ನು ಎದುರಿಸೋಕ್ಕೆ ನಮಗೆ ಬಲ ಶಕ್ತಿಯನ್ನು ನೀವು ಕೊಡ್ರಿ. ನಾವು ಹೆಚ್ಚಾಗಿ ನಿನ್ನಲ್ಲಿ ಸಮಯ ಕಳೆಯೋಕ್ಕಾಗುವಂತೆ, ವಿಜ್ಞಾಪನೆ ಮಾಡಲಿಕ್ಕಾಗುವಂತೆ, ಪ್ರಾರ್ಥನೆ ಮಾಡಲಿಕ್ಕಾಗುವಂತೆ, ನಮ್ಮನ್ನು ನಾವು ಸ್ವಾಮಿ ಎಚ್ಚರಿಸಿ ಎಚ್ಚರಿಸಿಕೊಳ್ಳುವಂತೆಯೂ ಸ್ವಾಮಿ ನೀನು ಬರುವ ಸಮಯಕ್ಕೆ ನಮ್ಮನ್ನು ಸಿದ್ಧ ಮಾಡಿಕೊಳ್ಳಿಕ್ಕಾಗುವಂತೆ ನಮ್ಮೊಬ್ಬೊಬ್ಬರನ್ನು ನಿನ್ನ ವಾಕ್ಯದ ಮೂಲಕ ಎಚ್ಚರಪಡಿಸಿದ್ದಕ್ಕಾಗಿ ಸ್ತೋತ್ರ, ಸ್ತೋತ್ರ ರಾಜ. ನಿಮಗೆ ಎಲ್ಲ ವಂದನೆಗಳು ಸ್ವಾಮಿ. ಕರ್ತನೆ, ನಮ್ಮನ್ನು ನೀನು ಪಡೆದಿದ್ಯಾಪ್ಪ, ನಮ್ಮನ್ನು ಆರಿಸ್ಕೊಂಡಿದ್ಯಾ ಸ್ವಾಮಿ, ನಿನಗೆ ಸ್ತೋತ್ರ. ಈ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್. Thank you. ಈ ದೇವರ ವಾಕ್ಯದ ಮುಖ ಮೂಲಕ ನಾವು ಎಚ್ಚರಗೊಂಡು ನಾವು ಇನ್ನಷ್ಟು ಹೆಚ್ಚಾಗಿ ಪ್ರಾರ್ಥನೆಯಲ್ಲಿ ಸಮಯ ಕಳೆಯೋಣ. ದೇವರು ಖಂಡಿತ ಸಹಾಯ ಮಾಡ್ತಾರೆ. ಆಮೇನ್.